ಟೆಂಪಲ್ ಸಿಟಿ ಎಂದು ಕರೆಯಲ್ಪಡುವ ಉಡುಪಿ ಜಿಲ್ಲೆ ರಜತ ಮಹೋತ್ಸವದ ಸಂಭ್ರಮದಲ್ಲಿದೆ. ಉಡುಪಿ ಪ್ರವಾಸಿಗರ ಆಕರ್ಷಣೆ ಕೂಡ ಹೌದು. ಉಡುಪಿಯಲ್ಲಿ ತನ್ನ ಪ್ರಾಕೃತಿಕ ಚೆಲುವಿನಿಂದ ಪ್ರವಾಸಿಗರನ್ನು ಆಕರ್ಷಿಸುವ ತಾಣಗಳಲ್ಲಿ ಕಮಲಶಿಲೆ ಕೂಡ ಒಂದು. ಕಮಲಶಿಲೆ ಹೆಸರನ್ನು ಕೇಳದವರ ಸಂಖ್ಯೆ ಅತಿ ಕಡಿಮೆ. ಕುಂದಾಪುರ ತಾಲೂಕಿನ ಸಿದ್ದಾಪುರ ಸಮೀಪದಲ್ಲಿದೆ ಕಮಲಶಿಲೆ. ಕುಬ್ಜ ನದಿಯ ತಟದಲ್ಲಿ ನೆಲೆ ನಿಂತಿದೆ ಈ ಊರು. ದೇವಾಲಯದ ಅಣತಿ ದೂರದಲ್ಲಿರುವ ಸುಪಾರ್ಶ್ವ ಗುಹಾಲಯ ಇಲ್ಲಿನ ಇನ್ನೊಂದು ಆಕರ್ಷಣೆ. ಕಮಲಶಿಲೆಯಲ್ಲಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿ ನೆಲೆಸಿದ್ದಾಳೆ. ಕಮಲಶಿಲೆ ಕುಬ್ಜ ನದಿ ಮತ್ತು ನಾಗತೀರ್ಥಗಳ ಸಂಗಮ ಸ್ಥಳ. ಕುಬ್ಜೆಯ ದಡದಲ್ಲಿರುವ ಕಮಲಶಿಲೆ ದೇವಾಲಯದ ಒಳಗೆ ಮಳೆಗಾಲದ ಸಮಯದಲ್ಲಿ ನೀರು ಹರಿಯುತ್ತದೆ. ಇಲ್ಲಿ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಪ್ರಧಾನ ದೇವತೆ. ಆದರೆ ದೇವಾಲಯದ ಸುತ್ತ ಗಣಪತಿ, ವೀರಭದ್ರ, ಹೊಸಮ್ಮ, ನವಗ್ರಹಗಳು, ವಿಷ್ಣು ಮುಂತಾದ ದೇವತೆಗಳಿವೆ. ಇಲ್ಲಿ ಲಿಂಗರೂಪದಲ್ಲಿ ದೇವಿಯನ್ನು ಪೂಜಿಸಲಾಗುತ್ತದೆ. ಕಮಲಶಿಲೆ ದೇವಾಲಯದಿಂದ 2 ಕಿಲೋಮೀಟರ್ ದೂರದಲ್ಲಿ ಆದಿಗುಹಾಲಯವಿದೆ. ಅದಕ್ಕೆ ಸುಪಾರ್ಶ್ವ ಎಂದು ಹೆಸರು. ಗುಹೆಯ ಬಾಯಿಯಂತೆ ಕೆಳಕ್ಕಿಳಿಯಲು ಮೆಟ್ಟಿಲುಗಳಿವೆ. ಈ ಗುಹೆಗೆ ಈ ಹೆಸರು ಬರಲು ಪುರಾಣ ಕಥೆಯೊಂದಿದೆ. ಸುಪಾರ್ಶ್ವ ಅನ್ನುವ ರಾಜ ತಪಸ್ಸನ್ನು ಮಾಡಲು ಆರಿಸಿಕೊಂಡ ಸ್ಥಳವಿದು. ರಾಜ ತನ್ನ ತಪಸ್ಸನ್ನು ನಿರ್ವಿಘ್ನವಾಗಿ ಪೂರೈಸಲು ಸಹಾಯ ಮಾಡುವಂತೆ ಶಿವನನ್ನು ಕೇಳಿಕೊಳ್ಳುತ್ತಾನೆ. ಈ ವೇಳೆ ಶಿವ ಆಶೀರ್ವದಿಸುತ್ತಾನೆ. ಸುಪಾರ್ಶ್ವ ರಾಜನ ಕಾರಣದಿಂದ ಈ ಗುಹೆಗೆ ಸುಪಾರ್ಶ್ವ ಗುಹೆ ಎಂದು ಹೆಸರು ಬಂತು. ಇಲ್ಲಿ ನಾಗತೀರ್ಥಗಳು ಕಾಣಸಿಗುತ್ತವೆ. ನಾಗತೀರ್ಥಗಳ ನೀರು ಹಾಗೆ ಸಾಗಿ ಕುಬ್ಜ ನದಿಯನ್ನು ಸೇರುತ್ತದೆ ಎನ್ನುವುದು ಕೆಲವರ ಮಾತು. ಕಮಲಶಿಲೆ ಕುಂದಾಪುರದಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ಸಿದ್ದಾಪುರದಿಂದ 6 ಕಿಲೋಮೀಟರ್ ದೂರದಲ್ಲಿದೆ. ನೀವು ಕೊಲ್ಲೂರು ಮಾರ್ಗವಾಗಿ ಕೂಡ ಕಮಲಶಿಲೆಯನ್ನು ತಲುಪಬಹುದು. ಕೊಲ್ಲೂರಿನಿಂದ 40 ಕಿಲೋಮೀಟರ್ ದೂರ. ಉಡುಪಿಯಿಂದ ಬರುವವರಿಗೆ ಸಿದ್ದಾಪುರ ಕಮಲಶಿಲೆ ಮಾರ್ಗಕ್ಕೆ ಬಸ್ ವ್ಯವಸ್ಥೆ ಕೂಡ ಇದೆ. ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.